ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಖ್ಯಾತಿಯ ಚೈತ್ರಾ ಕುಂದಾಪುರ ಇತ್ತೀಚೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಶ್ರೀಕಾಂತ್ ಕಶ್ಯಪ್ ಅನ್ನುವರನ್ನ ಈಕೆ ಮದುವೆಯಾದರು. ಸಾಕಷ್ಟು ಬಿಗ್ ಬಾಸ್ ಸೆಲೆಬ್ರಿಟಿಗಳು ಎಲ್ಲರೂ ಕೂಡ ಚೈತ್ರಾ ಕುಂದಾಪುರ ಅವರ ಮದುವೆಗೆ ಆಗಮಿಸಿದ್ರು. ಖುದ್ದು ರಜತ್ ಅವರೇ ಅಣ್ಣನ ಸ್ಥಾನದಲ್ಲಿ ನಿಂತು ಮದುವೆಯನ್ನ ಕೂಡ ಮಾಡಿಸಿದ್ರು. ಬಿಗ್ ಬಾಸ್ಗೆ ಬಂದ ಮೇಲೆ ಒಂದು ರೀತಿಯಾಗಿ ಚೈತ್ರಾ ಕುಂದಾಪುರ ಅವರ ಕಂಪ್ಲೀಟ್ ಜೀವನವೇ ಬದಲಾಯಿತು. ಆಕೆಗೊಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಕೂಡ ಕೊಟ್ಟಿದ್ದು ಬಿಗ್ ಬಾಸ್ ಅಂತಾನೆ ಹೇಳ್ಬೋದು. ಆದರೆ ಇದೀಗ ಬಿಗ್ ಬಾಸ್ ಚೈತ್ರಾ ಕುಂದಾಪುರ ಲೈಫ್ನಲ್ಲಿ ಅವಧೂತ ವಿನಯ್ ಗುರೂಜಿ ಹೇಳಿದಂಥ ಭವಿಷ್ಯ ನಡೆದೇ ಹೋಗಿದೆ ಸ್ನೇಹಿತರೆ. ಹಾಗಾದ್ರೆ ಆ ರೋಚಕ ಭವಿಷ್ಯವಾದರೂ ಏನು, ಚೈತ್ರಾ ಕುಂದಾಪುರ ಅವರ ಜೀವನದಲ್ಲಿ ಏನು ಬದಲಾವಣೆ ಆಯಿತು, ಅವಧೂತ ವಿನಯ್ ಗುರೂಜಿ ಅವರು ಹೇಳಿದಂಥ ಆ ಭಯಾನಕ ಭವಿಷ್ಯ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಶೋ ಮೂಲಕ ಕನ್ನಡ ಕಿರುತೆರೆ ಪ್ರಿಯರಿಗೆ ಹತ್ತಿರ ಆಗಿರುವಂಥ ಚೈತ್ರಾ ಕುಂದಾಪುರ ಈಗ ಶ್ರೀಕಾಂತ್ ಕಶ್ಯಪ್ ಅವರನ್ನ ಮದುವೆಯಾಗಿ ಖುಷಿ ಖುಷಿಯಾಗಿ ಸಂಸಾರವನ್ನ ನಡೆಸ್ತಾ ಇದ್ದಾರೆ. ಇಬ್ಬರು ಕೂಡ ಅಡುಗೆ ಮಾಡುವಂಥ ವಿಡಿಯೋಸ್ಗಳಾಗಿರ್ಬೋದು, ಆಕೆಯ ಒಂದು ಲವ್ ಸ್ಟೋರಿ ಯಾವ ರೀತಿಯಾಗಿತ್ತು, ಇವೆಲ್ಲದರ ಬಗ್ಗೆ ಹಂಚ್ಕೊಂಡು ವಿಡಿಯೋವನ್ನ ಮಾಡ್ತಾ ಇದ್ರು. ಇವರಿಬ್ರು ಸ್ನೇಹಿತರೆ ಮೂಲತಃ ಉಡುಪಿಯವರು. ಚೈತ್ರಾ ಕುಂದಾಪುರ ಶ್ರೀಕಾಂತ್ ಅವರು ಒಂದೇ ಕಾಲೇಜ್ನಲ್ಲಿ ಓದ್ದವರು, ಒಂದೇ ವಾಹಿನಿಯಲ್ಲಿ ಕೆಲಸ ಮಾಡಿದ್ರು. ಹಾಗಾದ್ರೆ ಅವಧೂತ ವಿನಯ್ ಗುರೂಜಿ ಅವರು ಎಲ್ಲಿ ಸಿಕ್ಕಿದ್ರು, ಏನು ಹೇಳಿದ್ರು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾ ಹೋಗ್ತೀವಿ. ಸೊ ಚೈತ್ರಾ ಕುಂದಾಪುರ ಒಂದಷ್ಟು ವಿವಾದ ಆರೋಪ ಹೊತ್ಕೊಂಡು ಜೈಲಿನಲ್ಲಿದ್ದಾಗಲೂ ಕೂಡ ಶ್ರೀಕಾಂತ್ ದೂರ ಆಗಿರಲಿಲ್ಲ. ಜೈಲಿಗೆ ಬಂದು ನಾನು ಅಡುಗೆ ಮಾಡ್ತೀನಿ, ಡ್ರೈವಿಂಗ್ ಬರುತ್ತೆ, ಪೂಜೆ ಮಾಡ್ತೀನಿ, ಎಲ್ಲೇ ಹೋದರೂ ಬದುಕಬಲ್ಲೆ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಬಲ್ಲೆ ಅಂತ ಚೈತ್ರಾಗೆ ಶ್ರೀಕಾಂತ್ ಮಾತು ಕೊಟ್ಟಿದ್ರಂತೆ. ಯಾಕಂತಂದರೆ ಸಾಕಷ್ಟು ವಾದ ವಿವಾದಗಳು ಆಕೆಯ ಮೇಲೆ ಆರೋಪ ಬಂದಾಗಲೂ ಕೂಡ ಶ್ರೀಕಾಂತ್ ಅವರು ಕೂಡ ಅದರಲ್ಲಿ ಆರೋಪದ ಸುಳಿಯಲ್ಲೂ ಕೂಡ ಸುತ್ತಕೊಂಡಿದ್ರು. ಅದಾದ್ಮೇಲೆ ಗೊತ್ತಾಗುತ್ತೆ, ಮದುವೆ ಆದ್ಮೇಲೆ ಗೊತ್ತಾಗುತ್ತೆ, ಓ ಅವರೇ ಇವರು ಅನ್ನುವಂಥ ವಿಚಾರವಾಗಿ. ಸೊ ಇಬ್ಬರೂ ಕೂಡ ಸೇರಿಕೊಂಡು ಒಂದಷ್ಟು ತಪ್ಪುಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋದಕ್ಕೆ ಶುರುವಾಗುತ್ತೆ. ಜೊತೆಗೆ ತಂದೆಯ ಒಂದು ವಿರೋಧದ ನಡುವೆ ಕೂಡ ಚೈತ್ರಾ ಕುಂದಾಪುರ ಶ್ರೀಕಾಂತ್ ಅವರನ್ನ ಮದುವೆ ಆಗ್ತಾರೆ. ಸೊ ಚೈತ್ರಾ ಕುಂದಾಪುರ ತಂದೆ ಕೂಡ ಸಾಕಷ್ಟು ವಿಚಾರಗಳನ್ನು ಬಯಲು ಮಾಡ್ತಾರೆ ಮದುವೆ ಆದಮೇಲೆ. ಅದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸೊ ಚೈತ್ರಾ ಕುಂದಾಪುರ ಹಾಗೆ ಶ್ರೀಕಾಂತ್ ಕಶ್ಯಪ್ ಅವರ ಜಾತಕ ನೋಡಿದವರು ಚೈತ್ರಾಗೆ ಮದುವೆ ಲೇಟ್ ಆಗ್ಲೂಬಹುದು, ಆದರೆ ಈ ವರ್ಷ ಶ್ರೀಕಾಂತ್ ಮದುವೆ ಆಗಲಿದೆ ಹೇಳಿದ್ರಂತೆ. ಅಂದರೆ ಆ ಮಾತು ನಿಜ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಚೈತ್ರಾ ಕುಂದಾಪುರ ಅವರನ್ನ ಆತ ಮದುವೆ ಆಗ್ತಾರೆ. ಸೊ ಶ್ರೀಕಾಂತ್ ಕಶ್ಯಪ್ ಆಧ್ಯಾತ್ಮಿಕ ಜರ್ನಿಗೆ ಹತ್ತಿರ ಆಗ್ತಾರೆ ಅಂತ ಕೂಡ ಹೇಳಿದ್ರಂತೆ. ಸೊ ಚೈತ್ರಾ ಕುಂದಾಪುರ ಹಾಗೆ ಶ್ರೀಕಾಂತ್ ಕಶ್ಯಪ್ ಅವರಿಗೆ ವಾಹಿನಿಯಲ್ಲಿ ಕೆಲಸ ಮಾಡುವಾಗ ಮದುವೆ ಆಗುವಂಥ ಯೋಚನೆ ಸ್ವಲ್ಪನೂ ಇರಲಿಲ್ಲ. ಒಮ್ಮೆ ಚೈತ್ರಾ ನೋಡಿ ಅವಧೂತ ವಿನಯ್ ಗುರೂಜಿಯವರು ಮದುವೆ ಯಾವಾಗ ಅಂತ ಪ್ರಶ್ನೆ ಮಾಡಿದ್ರಂತೆ. ಸೊ ನಿನ್ನ ಜೊತೆ ಕೊನೆಯವರೆಗೂ ಇರೋದು ಶ್ರೀಕಾಂತ್ ಮಾತ್ರ ಅಂತ ಗುರೂಜಿಯವರು ಹೇಳಿದ್ರಂತೆ. ಈ ಮಾತನ್ನ ಚೈತ್ರಾ ಕುಂದಾಪುರ ಅವರು ಒಂದು ಇಂಟರ್ವ್ಯೂ ಅಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ. ಅಂದಹಾಗೆ ಚೈತ್ರಾ ಕುಂದಾಪುರ ಶ್ರೀಕಾಂತ್ ಪರಸ್ಪರ ಮಗ ಅಂತಲೇ ಕರ್ಕೊಳ್ತಾರಂತೆ. ಸೊ ಹಾಗಾಗಿ ಚೈತ್ರಾ ಕುಂದಾಪುರ ಅವರ ಜೀವನದಲ್ಲಿ ಅವಧೂತ ವಿನಯ್ ಗುರೂಜಿಯವರು ಯಾವತ್ತೋ ಭವಿಷ್ಯವನ್ನು ನುಡಿದಿದ್ರಂತೆ. ಸೊ ನೀನು ಶ್ರೀಕಾಂತ್ ಜೊತೆಗೆ ಮಾತ್ರ ಲೈಫ್ ಪೂರ್ತಿ ಇರುವಂಥದ್ದು ಅಂತ ಹೇಳ್ಕೊಂಡು, ಸೊ ಅದು ಈಗ ನಿಜ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಚೈತ್ರಾ ಕುಂದಾಪುರ ಶ್ರೀಕಾಂತ್ ಅವರು ಪ್ರೀತಿಸಿ ಮದುವೆ ಆಗ್ತಾರೆ. ಸೊ ಯಾವತ್ತೂ ಶ್ರೀಕಾಂತ್ ಬಿಟ್ಟು ಹೋಗಬಹುದಿತ್ತು, ಆಕೆ ಒಂದಷ್ಟು ಆರೋಪ ಅದು ಇದು ಜೈಲು ಅದು ಇದು ಅಂತ ಇದ್ದಾಗ ಆದರೂ ಕೂಡ ಬಿಟ್ಟು ಹೋಗಿಲ್ಲ. ಜೊತೆಗೆ ಇಬ್ಬರೂ ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇದೀಗ ಅವಧೂತ ವಿನಯ್ ಗುರೂಜಿಯವರು ಹೇಳಿರುವಂಥ ಆ ಒಂದು ಸುದ್ದಿ, ಆ ಒಂದು ಭವಿಷ್ಯ ವೈರಲ್ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಖುದ್ದು ಚೈತ್ರಾ ಕುಂದಾಪುರ ಅವರೇ ಹೇಳಿಕೊಂಡಿದ್ದಾರೆ. ಅವಧೂತ ವಿನಯ್ ಗುರೂಜಿಯವರು ಹೇಳಿಕೊಂಡ ಹಾಗೆ ಅದೇ ರೀತಿಯಾಗಿ ಆಗಿದೆ. ಸೊ ನಾನು ಕಂಪ್ಲೀಟ್ ನನ್ನ ಜೀವನ ಪೂರ್ತಿ ಶ್ರೀಕಾಂತ್ ಅವ್ರ ಜೊತೆಗೆ ಇರ್ತೀನಿ, ಖುಷಿ ಖುಷಿಯಾಗಿರ್ತೀನಿ ಅನ್ನುವಂತಹ ವಿಚಾರವಾಗಿ. ಸೊ ಸ್ನೇಹಿತರೆ, ಚೈತ್ರಾ ಕುಂದಾಪುರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.